ಕೆಲವು ವರದಿಗಳು ತಿಳಿಸುವಂತೆ ಸರಿಸುಮಾರು ನಿಮಿಷಕ್ಕೆ ಹದಿನಾರು ಅತ್ಯಾಚಾರಗಳು ನಡೆಯುತ್ತದೆ. ಒಂದು ನಿಮಿಷಕ್ಕೆ ಹದಿನಾರು ಅತ್ಯಾಚಾರ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗಂಟೆಗಳಲ್ಲಿ ಎಷ್ಟು ಅತ್ಯಾಚಾರ ಪ್ರಕರಣಗಳು ದಾಖಲಾಗ್ತದೆ. ಇದು ಹೇಗೆ ಸಮಾಜದಲ್ಲಿ ಬಂತು? ಈ ಅನೈತಿಕತೆಯನ್ನು ನಾವು ಹೇಗೆ ದೂರ ಮಾಡಬಹುದು? ಎಷ್ಟರ ತನಕ ನಾವು ಯುವಕರಿಗೆ ಸುರಕ್ಷತೆಯ ಪಾಠ ಹೇಳಿಕೊಡುವುದಿಲ್ಲ ಅಷ್ಟರ ತನಕ ನಮ್ಮ ಯುವತಿಯರು ಸುರಕ್ಷಿತರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಯಾವ ರೀತಿ ತಿಳಿಬೇಕಿತ್ತು ಸಮುದಾಯ ಆ ರೀತಿ ಅವರನ್ನು ತಿಳಿದಿಲ್ಲ. ಅವರ ಆದರ್ಶವನ್ನು, ಅವರ ಚಾರಿತ್ರ್ಯವನ್ನು ಎಷ್ಟರ ತನಕ ಮುಸ್ಲಿಂ ಸಮುದಾಯ ತನ್ನದಾಗಿಸಿಕೊಳ್ಳುವುದಿಲ್ಲವೋ ಅಷ್ಟರ ತನಕ ಈ ಸಮುದಾಯ ಸುಧಾರಣೆಯ ಪಥದಲ್ಲೇ ಇರ್ತದೆ. ಮೊಹಮ್ಮದ್ ನವಾಜ್ ಹೇಳಿದ ಹಾಗೆ ಸೆಪ್ಟೆಂಬರ್ ಹದಿಮೂರರಿಂದ ಸೆಪ್ಟೆಂಬರ್ ಇಪ್ಪತ್ತರ ಇಪ್ಪತ್ತೆರಡರವರೆಗಿನ ಹತ್ತು ದಿವಸದ ಅಭಿಯಾನ ರಾಜ್ಯಾದ್ಯಂತ ಜಮಾತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಂಡಿದೆ. ಇದರ ಹಿಂದೆಯೂ ಕೂಡ ಪ್ರತಿ ವರ್ಷವೂ ಕೂಡ ಈ ಸಂದರ್ಭದಲ್ಲಿ ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಳ್ಳುತ್ತಾ ಬಂದಿದೆ. ಆ ಅಭಿಯಾನಕ್ಕೆ ವಿಶೇಷ ಶೀರ್ಷಿಕೆಗಳನ್ನು ಕೂಡ ಜಮಾತ್ ನೀಡುತ್ತದೆ. ಈ ಅಭಿಯಾನದ ಶೀರ್ಷಿಕೆಯು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಚಾರಿತ್ರ್ಯವಂತ ಎನ್ನುವಂಥ ಶೀರ್ಷಿಕೆಯಡಿಯಲ್ಲಿ ಈ ಅಭಿಯಾನ ನಾವು ಆಯೋಜಿಸಿದ್ದೇವೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶವು ಸಾರ್ವಕಾಲಿಕವಾಗಿದೆ ಮತ್ತು ಸಾರ್ವತ್ರಿಕವಾದುದು ಮತ್ತು ಅವರ ಜೀವನ ಮತ್ತು ಸಾಧನೆಗಳು ಎಲ್ಲ ಧರ್ಮಗಳ ಜ್ಞಾನಿಗಳ ಮೆಚ್ಚುಗೆಯನ್ನು ಪಡೆದದ್ದು ಮಾತ್ರ ಅಲ್ಲ, ಜನಸಾಮಾನ್ಯರ ಮೆಚ್ಚುಗೆಯನ್ನು ಕೂಡ ಅದು ಜಗತ್ತಿನಾದ್ಯಂತ ಗಳಿಸಿಕೊಂಡಿದೆ. ಅವರ ಮೇಲೆ ಅವತೀರ್ಣಗೊಂಡ ದೈವಿಕ ಗ್ರಂಥ ಕುರಾನ್ ಮತ್ತು ಅದರ ಬೋಧನೆಗಳಾದ ಹದೀಸ್ಗಳು, ಅಂದರೆ ಪ್ರವಾದಿ ವಚನಗಳು ಅಧಿಕೃತವಾಗಿ ಸಂರಕ್ಷಿಸಲ್ಪಟ್ಟಿದೆ ಹೇಳುವಂಥದ್ದು ಬಹಳ ವಿಶೇಷತವಾಗಿದೆ. ಈ ಮಹಾನ್ ವ್ಯಕ್ತಿತ್ವದ, ಈ ಮಹಾನ್ ಚಾರಿತ್ರ್ಯವಂತ ವ್ಯಕ್ತಿಯ ಸಂದೇಶ ಮತ್ತು ಬೋಧನೆಗಳನ್ನು ಸರ್ವ ಮಾನವ ಕುಲಕ್ಕೆ ಪ್ರಸ್ತುತವೆಂಬುದನ್ನು ಸಾರ್ವಜನಿಕರಿಗೆ ಪರಿಚಯಿಸುವ ಮತ್ತು ಜಾಗೃತಿ ಮೂಡಿಸುವಂತಹ ಅಗತ್ಯ ಇದೆ ಎಂದು ಜಮಾತ್ ನಂಬಿದೆ. ಅದೇ ರೀತಿಯಲ್ಲಿ ಮುಖ್ಯವಾಗಿ ಅನೈತಿಕತೆ, ದ್ವೇಷ, ಹಿಂಸೆ, ಮತ್ತು ಸ್ವಾರ್ಥಗಳು ಸಾಮಾನ್ಯವಾಗಿರುವಂತಹ ಈ ಕಾಲಘಟ್ಟದಲ್ಲಿ ಇಂದಿನ ಈ ವಾತಾವರಣವನ್ನು ನೈತಿಕತೆಯ, ಪ್ರೀತಿಯ, ವಿಶ್ವಾಸದ ಮತ್ತು ಮಾನವೀಯತೆಯ ಸಂದೇಶವನ್ನು ಎತ್ತಿ ಹಿಡುವುದು ಅನಿವಾರ್ಯ ಹೇಳುವಂಥದ್ದು ಈ ಸಮಾಜಕ್ಕೆ ನಾವು ನೀಡಬೇಕಾಗಿರುವಂತಹ ಸಂದೇಶವಾಗಿದೆ ಹೇಳುವಂಥದ್ದು ನಾವು ಜನರಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ಈ ಅಭಿಯಾನದಲ್ಲಿ ಮಾಡಲಿಕ್ಕಿದ್ದೇವೆ. ಅಭಿಯಾನದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ದೇಶದ ಪ್ರಸಿದ್ಧ ಜ್ಞಾನಿಗಳು, ಪ್ರಸಿದ್ಧ ದಾರ್ಶನಿಕರು ಬರೆದಂತಹ ಕೃತಿಯನ್ನು ನಾವು ಈ ಸಂದರ್ಭದಲ್ಲಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿಗಳನ್ನು, ವಿಚಾರಗೋಷ್ಠಿಗಳನ್ನು ಆಯೋಜಿಸ್ತಾ ಇದ್ದೇವೆ. ವೈಯಕ್ತಿಕ ಭೇಟಿ ಮತ್ತು ಸಾಹಿತ್ಯ ವಿತರಣೆ ಕಾರ್ಯಕ್ರಮವು ನಡೆಯಲಿಕ್ಕಿದೆ ಮತ್ತು ಸಂವಾದ ಕಾರ್ಯಕ್ರಮಗಳು ಕೂಡ ನಡೆಯಲಿಕ್ಕಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಬಂಧ ಸ್ಪರ್ಧೆಗಳನ್ನು ನಡೆಸುವವರಿದ್ದೇವೆ. ವಿದ್ಯಾರ್ಥಿ ಹಾಗೂ ಯುವಜನರಿಗಾಗಿ ಅವರಲ್ಲಿ ನೈತಿಕತೆಯನ್ನು ಮೂಡಿಸಲು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಸ್ವಚ್ಛತಾ ಕಾರ್ಯಕ್ರಮಗಳು ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ಸಮಾಜ ಸೇವಾ ಕಾರ್ಯಗಳು ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಹಾಗೆ ಸಮುದಾಯಕ್ಕೆ ವಿಶೇಷವಾಗಿ ನಾವು ಈ ಅಭಿಯಾನದಲ್ಲಿ ಟಾರ್ಗೆಟ್ ಮಾಡಿರುತ್ತೇವೆ. ವಿಶೇಷ ಜುಮಾ ಖುತ್ಬಾಗಳ ನಿಮಿತ್ತ ಮತ್ತು ವಿಶೇಷ ಸಭೆ ಸಮಾರಂಭಗಳ ನಿಮಿತ್ತ ಸಮುದಾಯದಲ್ಲಿ ಇರುವಂತಹ ಅಂಕುಡೊಂಕುಗಳನ್ನು ಕೂಡ ತಿದ್ದಿಕೊಳ್ಳುವಂತಹ ಪ್ರಯತ್ನವೂ ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಅನೈತಿಕತೆ ಹೇಳುವಂಥದ್ದು ಯಾವ ಮಟ್ಟದಲ್ಲಿ ಇವತ್ತು ಈ ಸಮಾಜದಲ್ಲಿ ಬೇರೂರಿದೆ ಹೇಳುವಂಥದ್ದನ್ನು ನಾವು ಇತ್ತೀಚಿನ ನಾನು ಒಂದು ಎರಡು ವಾರದ ಪತ್ರಿಕೆಗಳನ್ನು ನೋಡಿದರೆ ನಮಗೆ ಕಾಣಲಿಕ್ಕೆ ಸಿಗುವಂಥದ್ದು, ತಿಪ್ಟೂರಿನಲ್ಲಿ ಹದಿನಾಲ್ಕು ವರ್ಷದ ಪ್ರಾಯದ ಒಂದು ಮಗುವಿನ ಮೇಲೆ ತಂದೆ ಅತ್ಯಾಚಾರ ಮಾಡ್ತಾನೆ. ತಂದೆ ಅತ್ಯಾಚಾರ ಮಾಡಿ ಆ ಮಗು ಗರ್ಭಿಣಿ ಆಗ್ತದೆ. ಅದು ತಿಳಿದದ್ದು ಯಾವಾಗ ಅಂತ ಹೇಳಿದ್ರೆ ಆ ಮಗುವಿಗೆ ಹೊಟ್ಟೆ ನೋವು ಶುರುವಾದಾಗ ಅದು ಸಮ ಮನೆಯವರಿಗೆ ತಿಳಿಯಿತು. ಮತ್ತೆ ಮಗುವಿನೊಂದಿಗೆ ವಿಚಾರಿಸಿದಾಗ ಆ ಮಗು ಹೇಳಿದ್ದು ತಂದೆಯೇ ನನಗೆ ಬಲಾತ್ಕಾರ ಮಾಡಿದ್ದಾನೆ ಅಂತ. ಅದೇ ರೀತಿಯಲ್ಲಿ ಮಂಡ್ಯದ ಹೆಣ್ಣು ಭ್ರೂಣ ಹತ್ಯೆಯ ಸ್ಕ್ಯಾಂಡಲ್ ಏನಿದೆ ಅದು ನಮ್ಮ ಸಮಾಜದ ಮುಂದೆ ಬಂತು. ಅದರಲ್ಲಿ ಯಾರ್ಯಾರುಗಳು ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ ಹೇಳುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂತು. ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ದೆಹಲಿಯ ನಿರ್ಭಯ ಅತ್ಯಾಚಾರ ಮತ್ತು ಹತ್ಯೆ, ಅದರ ನಂತರ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಡೆದಂತಹ ಪಶ್ಚಿಮ ಬಂಗಾಲದ ಮೆಡಿಕಲ್ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಹತ್ಯೆ, ಇದರ ನಡುವೆ ಎಷ್ಟು ಅತ್ಯಾಚಾರಗಳು ಮತ್ತು ಹತ್ಯೆಗಳು ನಡೆದು ಹೋಗಿದೆ.
ಕೆಲವು ವರದಿಗಳು ತಿಳಿಸುವಂತೆ ಸರಿಸುಮಾರು ನಿಮಿಷಕ್ಕೆ ಹದಿನಾರು ಅತ್ಯಾಚಾರಗಳು ನಡೆಯುತ್ತದೆ ಅಂತ. ಒಂದು ನಿಮಿಷಕ್ಕೆ ಹದಿನಾರು ಅತ್ಯಾಚಾರ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗಂಟೆಗಳಲ್ಲಿ ಎಷ್ಟು ಅತ್ಯಾಚಾರ ಪ್ರಕರಣಗಳು ದಾಖಲಾಗ್ತದೆ. ಅಂದರೆ ನೈತಿಕ ಅಧಪತನ ನಮ್ಮ ಸಮಾಜದಲ್ಲಿ ಬಂದು ಹೋಗಿದೆ ಹೇಳುವಂಥದ್ದು ಅದು ನಿರ್ವಿವಾದವಾದಂತಹ ವಿಷಯವಾಗಿದೆ. ಇವತ್ತು ಹೆಣ್ಣು ರಾತ್ರಿಯಲ್ಲಿ ಬಿಡಿ, ಹಗಲಲ್ಲಿಯೂ ಕೂಡ ಏಕಾಂಗಿಯಾಗಿ ಹೋಗುವಂಥದ್ದು ಅಪಾಯ ಹೇಳುವಂತಹ ಒಂದು ಎಚ್ಚರಿಕೆ ಇವತ್ತು ಮನೆಯವರು ನಮ್ಮ ಮಹಿಳೆಯರಿಗೆ, ನಮ್ಮ ವಿದ್ಯಾರ್ಥಿನಿಯರಿಗೆ ಕೊಡುವಂತಹ ಸಂದರ್ಭ ಇವತ್ತು ಬಂದೊದಗಿದೆ. ಇದು ಹೇಗೆ ಸಮಾಜದಲ್ಲಿ ಬಂತು? ಈ ಅನೈತಿಕತೆಯನ್ನು ನಾವು ಹೇಗೆ ದೂರ ಮಾಡಬಹುದು? ಇದರಲ್ಲಿ ಮಾಧ್ಯಮಗಳ ಪಾತ್ರ ಏನು ಹೇಳುವಂಥದ್ದು ಕೂಡ ನಾವು ಯೋಚಿಸಬೇಕಾಗಿದೆ. ಇವತ್ತು ನಮ್ಮ ಬಳಕೆಯಲ್ಲಿರುವಂಥ ಇಂಟರ್ನೆಟ್ಗಳು, ಆ ಮೊಬೈಲ್ಗಳು, ಆ ಸೋಷಿಯಲ್ ಮೀಡಿಯಾಗಳು ವಿಶೇಷತಃ ಮತ್ತು ಇತರ ಮಾಧ್ಯಮಗಳು, ಆ ಫಿಲ್ಮ್ಗಳು, ಇವುಗಳು ಈ ಅತ್ಯಾಚಾರಕ್ಕೆ ಒಂದು ರೀತಿಯಿಂದ ಪ್ರೋತ್ಸಾಹ ಕೊಡುವಂತಹ ವಾತಾವರಣ ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಸೊ ಇದೆಲ್ಲದಕ್ಕೂ ಕೂಡ ಒಂದು ಪೂರ್ಣ ವಿರಾಮವಿರಿಸಬೇಕು. ಕೇವಲ ಮಹಿಳೆ ಮಾತ್ರ ಇಲ್ಲಿ ಸುರಕ್ಷಿತವಾಗಿರುವುದು ಸಾಧ್ಯವಾಗದು, ಬದಲಾಗಿ ನಮ್ಮ ಯುವಕರಿಗೂ ಕೂಡ ಸುರಕ್ಷತೆಯ ಪಾಠವನ್ನು ಹೇಳಿಕೊಡ್ಬೇಕಾಗ್ತದೆ. ಎಷ್ಟರ ತನಕ ನಾವು ಯುವಕರಿಗೆ ಸುರಕ್ಷತೆಯ ಪಾಠ ಹೇಳಿಕೊಡುವುದಿಲ್ಲವೋ ಅಷ್ಟರ ತನಕ ನಮ್ಮ ಯುವತಿಯರು ಸುರಕ್ಷಿತರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಈ ಅತ್ಯಾಚಾರ ಪ್ರಕರಣ ಹೇಳುವಂಥದ್ದು ಗ್ಯಾಂಗ್ ರೇಪ್ ಗ್ಯಾಂಗ್ ರೇಪ್ ಆಗಿ ಇವತ್ತು ಬದಲಾವಣೆ ಆಗ್ತಾ ಇದೆ. ಒಬ್ಬರೇ ಮಾಡುವಂಥದ್ದಲ್ಲ, ಬದಲಾಗಿ ನಾಲ್ಕೈದು ಯುವಕರು ಸೇರಿಕೊಂಡು ಒಂದು ನಮ್ಮ ಸಹೋದರಿಯ ಮೇಲೆ ಅಥವಾ ಮಹಿಳೆಯ ಮೇಲೆ ನಡೆಸುವಂತಹ ಈ ರೇಪ್ ಪ್ರಕರಣಗಳು ಏನುಂಟು, ಇದು ಈ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಹೇಳುವಂಥದ್ದಕ್ಕೆ ಸಾಕ್ಷಿಯಾಗಿದೆ. ಸೊ ಈ ನಿಟ್ಟಿನಲ್ಲಿ ಈ ಅಭಿಯಾನ ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಅದರಲ್ಲಿ ಕೂಡ ಪ್ರವಾದಿಗಳ ಚಾರಿತ್ರ್ಯವನ್ನು ಮುಂದಿಟ್ಟುಕೊಂಡು ನಾವು ಈ ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ಚಾರಿತ್ರ್ಯದ ಪಾಠ ಎಲ್ರಿಗೂ ತಿಳಿಸಬೇಕಾದಂತಹ ಅಗತ್ಯ ಇದೆ. ಇದು ದೊಡ್ಡ ಮಟ್ಟದಲ್ಲಿ ನಡೆಸುವಂತಹದ್ದು ಕರ್ತವ್ಯ ಈ ಸಮಾಜದ ಮುಂದೆ ಇದೆ ಅಂತೇಳಿ ಜಮಾಅತೆ ಇಸ್ಲಾಮಿ ಹಿಂದ್ ನಂಬಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ ನಾವೆಲ್ಲರಲ್ಲಿಯೂ ಕೂಡ ವಿನಂತಿ ಮಾಡ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.